ಹಿರಿಯ ರಂಗಕರ್ಮಿಗಳು, ಆತ್ಮೀಯರಾದ ಶ್ರೀ ಕನಸು ರಮೇಶ್ ಅವರೇ ಹಾಗೂ ಅನ್ನದಾತರೇ, ಹಿರಿಯ ನಟರೇ ಹಾಗೂ ನಮ್ಮ ನಿರ್ದೇಶಕರ ದಿಲೀಪ್ ಮಿತ್ರ ಹಾಗೂ ವೇದಿಕೆ ಮೇಲಿದ್ದೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರೆ ಹಾಗೂ ಮಾಧ್ಯಮ ಮಿತ್ರರೇ, ಇದು ಸಿನಿಮಾದಲ್ಲೇ ಒಂದು ಹೊಸ ಶೈಲಿಯ ಹೆಸರಿದೆ, ಒಂದು ಮದುವೆಯ ಕತೆ. ಎಲ್ರಿಗೂ ಮದುವೆ ಕತೆ, ಅವ್ರವ್ರ ಮದುವೆ ಕತೆ ಅವ್ರಿಗೆ ಗೊತ್ತೇ ಇರುತ್ತೆ, ಮದುವೆ ಆಗಿರೋರ್ಗೆ ಗೊತ್ತಿರುತ್ತೆ ಎಲ್ಲ ಕತೆ ಏನು ಎತ್ತ ಅಂತ. ಅದನ್ನ ಇವರು ನಮ್ಮ ರಮೇಶ್ ಅವರು ಈಗ ಸಿನಿಮಾ ಮಾಡಕ್ ಕೊಟ್ಟಿದ್ದಾರೆ. ರಮೇಶ್ ಅವರು ಹೇಳಿದಾಗೆ ಅವರೊಂದು ಹಳ್ಳಿ ನಡೀತಕ್ಕಂಥ ಒಂದು ಮದುವೆಯ ಸುತ್ತ ನಡೆಯುವ ಹಲವಾರು ನೈಜ ಘಟನೆಗಳನ್ನು ಆಧರಿಸಿ ಈ ಸಿನಿಮಾವನ್ನು ಮಾಡಿದ್ದಾರೆ. ಇದರೊಂದು ಒಳ್ಳೆ ನನಗೆ ಪಾತ್ರ ಕೂಡ ಒಂದು ಲೀಡ್ ರೋಲ್ ಅನ್ನು ಕೊಟ್ಟಿದ್ದಾರೆ. ಇದು ಯುಗಾದಿ ಹಬ್ಬ ಆದ್ಮೇಲೆ ಮೊದಲ ಮುಹೂರ್ತ ಇದು, ಹೊಸ ವರ್ಷದ ಹೊಸ ಮುಹೂರ್ತ. ಚಿತ್ರತಂಡಕ್ಕೆ ಶುಭವಾಗ್ಲಿ. ಈಗಾಗಲೇ ಕನಸು ರಮೇಶ್ ಅವರು ಆಯುಕ್ತ ಅನ್ನೋ ಸಿನಿಮಾ ಮಾಡಿ ಅದರಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ರಂಗಭೂಮಿಯಲ್ಲಿ ಸುಮಾರು ಹಲವಾರು ಯಶಸ್ವಿ ಪ್ರದರ್ಶನವನ್ನ ಮಾಡಿರ್ತಕ್ಕಂಥ ರಂಗಭೂಮಿಯ ಕರ್ತೃ ಶ್ರೀ ರಮೇಶ್ ಅವರು. ಅವರು ಕಥೆಯನ್ನ ಮಾಡಿ ದಿಲೀಪ್ ಅವರ ಸಾರಥ್ಯದಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಈ ಸಿನಿಮಾ ಯಶಸ್ಸಿನ ಕಾಣಲಿ. ಹಾಗೆ ನಮ್ಮ ಬಹು ಬಿರಿಯಾನಿ ಖ್ಯಾತಿ ರಮೇಶ್ ಅಣ್ಣ ಅವರು, ಜಯರಾಮಣ್ಣ ಅವರು, ಅವರು ಕೂಡ ಒಂದು ಒಳ್ಳೆ ಪಾತ್ರ ನಟಿಸ್ತಾರೆ. ನಟರಾಜ್ ಅವರು ಇದ್ದಾರೆ, ಮತ್ತೆ ನಮ್ಮ ಆತ್ಮೀಯ ಮಿತ್ರರಿದ್ದಾರೆ. ಎಲ್ಲರೂ ಕೂಡ ಶುಭವಾಗಲಿ. ವಿಶೇಷವಾಗಿ ನಿರ್ಮಾಪಕರಿಗೆ ಈ ಸಿನಿಮಾ ಒಳ್ಳೆ ಹಿಟ್ಟಾಗಿ ನೀವು ಹಾಕಿರೋ ಬಂಡವಾಳ ವಾಪಸ್ ಬರಲಿ ಅಂತ ಮಂಡ್ಯ ಮಹಾಕಾಳಮ್ಮಲ್ಲಿ ಬೇಡ್ಕೊಳ್ತೀನಿ. ಇಡೀ ಚಿತ್ರತಂಡ ಇವತ್ತು ಸ್ಥಳೀಯ ಕಲಾವಿದರನ್ನ ಬಳಸ್ಕೊಂಡು ಈ ಸಿನಿಮಾ ಮಾಡ್ತಾ ಇರೋದು ವಿಶೇಷ ನಮ್ಮ ಕನಸು ರಮೇಶ್ ಅವರು. ಹಾಗೆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಸುಷ್ಮಿತಾ ಮತ್ತೆ ಜಗ್ಗಪ್ಪ ಅವರು ಏನೋ ಹೊರಗೆ ಫೋಟೋಶೂಟಲ್ಲಿದ್ದಾರೆ. ಮದುವೆ ಕತೆ ಅಂದ್ರೆ ಎಲ್ಲರಿಗೂ ಅವ್ರವ್ರ ಮದುವೆ ಕತೆ ಅವ್ರಿಗೆ ಗೊತ್ತೇ ಇರುತ್ತೆ. ಮದುವೆ ಆದ್ಮೇಲೂ ಕತೆ ಗೊತ್ತಿರುತ್ತೆ, ಮದುವೆ ಆಗಕ್ ಮೊದಲು ಗೊತ್ತಿರುತ್ತೆ, ಮದುವೆ ಆದ ನಂತರ ಏನ್ ನಡೆಯುತ್ತೆ ಎಲ್ಲಾ ಕತೆಗಳು ಗೊತ್ತಿರುತ್ತೆ. ಒಂದು ಮದುವೆ ಆಗ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟಗಳನ್ನ ಪಡ್ತಾರೆ ಅನ್ನೋದು ಸೂಕ್ಷ್ಮವಾಗಿ ಸಿನಿಮಾದಲ್ಲಿ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಪಡ್ಬೇಕು ಅನ್ನೋದನ್ನ ತೋರ್ಸಕ್ ಕೊಟ್ಟಿದ್ದಾರೆ ನಮ್ಮ ಕನಸು ರಮೇಶ್ ಅವರು ಮತ್ತೆ ಅವರ ತಂಡ. ಅವರ ಇಡೀ ತಂಡಕ್ಕೆ ಶುಭವಾಗ್ಲಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಈ ಸಿನಿಮಾಗೆ ಸಪೋರ್ಟ್ ಮಾಡಿ ತಮ್ಮ ಬೆಂಬಲವನ್ನ ಸೂಚಿಸಿದ್ರೆ ನಿಜವಾಗ್ಲೂ ಸಿನಿಮಾ ಒಳ್ಳೆ ರೀತಿಯಲ್ಲಿ ಮೂಡ್ ಬರುತ್ತೆ ಅಂತ ಕೇಳ್ಕೊಳ್ತಾ, ಒಂದು ಮದುವೆ ಕತೆ ಯಶಸ್ಸನ್ನ ಕಾಣ್ಲಿ, ಆ ಬಂಡೆ ಮಹಾಕಾಳಮ್ಮನ ದೇವಸ್ಥಾನದಲ್ಲಿ ಮಾಡ್ತಾ ಇರೋ ಪೂಜೆ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ಶುಭ.
ಕನ್ನಡ ಕುಲಕೋಟಿಗೆ ಈ ಬೋಬೋ ಬಿರಿಯಾನಿ ಜಯರಾಮ್ ಮಾಡುವ ಶರಣು ಶರಣು ಶರಣಾರ್ಥಿಗಳು. ಒಂದು ಮದುವೆ ಕತೆ, ಎಲ್ಲರೂ ತಪ್ಪದೆ ಬನ್ನಿ. ಮದುವೆ ಇದನ್ನ ನಿರ್ದೇಶಕರು ನಮ್ಮ ಕನಸು ರಮೇಶ್ರವರು, ಮತ್ತೆ ನಮ್ಮ ದಿಲೀಪ್ ರವರು, ನಮ್ಮ ನಿರ್ಮಾಪಕರು ಈ ಕಥೆಯನ್ನ ಮಾಡಕ್ ಹೊರಟವ್ರೆ. ಇದು ಎಲ್ಲರಿಗೂ ಬೇಕಾಗಿರುವಂತ ಕತೆ. ಏನು ಈ ಮನುಕುಲಕ್ಕೆ ಏನು ಯಾರು ಸನ್ಯಾಸಿಗಳಾಗವ್ರೆ ಅವ್ರು ಮಾತ್ರ ಬೇಡ, ಬಾಕಿಯವ್ರಿಗೆಲ್ಲರಿಗೂ ಬೇಕು. ಕೆಲವರು ಮದುವೆ ಆಗಿ ಅನುಭವಿಸಿ ಸನ್ಯಾಸಿಗಳಾಗಿರೋದು ಉಂಟು.
ಸುಮ್ಮನೆ
ಅಲ್ಲ, ಹಂಗೆ ಈ ಒಂದು ಮದುವೆ ಕತೆ ಚಿತ್ರ ಮಾಡಕೊಟ್ಟವ್ರೆ. ನಾನು 100ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕಾಮಿಡಿ ಪಾತ್ರ, ಪೋಷಕ ಮಾತ್ರ ಮಾಡ್ಕೊಂಡ್ ಬಂದಿದ್ದೀನಿ. ಈ ಚಿತ್ರದಲ್ಲಿ ಮುಖ್ಯ ಪಾತ್ರ ಕೊಟ್ಟಿದ್ದಾರೆ. ನನ್ಗೆ ಎಲ್ಲೆಲ್ಲೂ ಸಂತೋಷ. ಈ ಚಿತ್ರ ಯಶಸ್ವಿಯಾಗ್ಲಿ, ತಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾಕ್ಕಿರ್ಲಿ ಅಂತ ಕೇಳ್ಕೊತೀನಿ. ನಾವು ಕಲಾವಿದರು ಹೇಳ್ಕೊಟ್ಟಿದ್ದ ಡೈಲಾಗ್ ಮಾತ್ರ ಹೇಳೋದು, ಹೊಸದಾಗಿ ಹೇಳಕ್ ಬರಲ್ಲ. ಹಂಗೆ ಡೈಲಾಗ್ ಅವ್ರು ಹೇಳ್ಕೊಡ್ತಾರೆ, ನಾವು ಹೇಳ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ನಾನು ಸಂತ ನಟರಾಜ್ ಮಾತಾಡ್ತಾ ಇದ್ದೀನಿ. ಒಂದು ಸಿನಿಮಾ ಕತೆ ಚಿತ್ರದ ಬಗ್ಗೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ನಮ್ಮ ಹಿರಿಯ ಕಲಾವಿದ ಗಣೇಶ್ ಅವರು ಹೇಳಿದ್ದಾರೆ.
ಒಂದು ಮದುವೆ ಕತೆ, ಸಿನಿಮಾ ಕತೆ ನೋಡಿ.
ಒಂದು ಮದುವೆ ಕತೆ ಗಣೇಶ್ ಅವರು ಹೇಳಿದ್ದಾರೆ. ಆಮೇಲೆ ನಮ್ಮ ಜಯಣ್ಣ ಅವರು ಹೇಳಿದ್ದಾರೆ. ನಾನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಈ ಚಿತ್ರದಲ್ಲಿ ಒಂದು ಲೀಡ್ ರೋಲ್ ಕೊಟ್ಟಿದ್ದಾರೆ, MLA character ಪಾತ್ರ ಮಾಡ್ತಾ ಇದ್ದೀನಿ. ನಿರ್ದೇಶಕರಿಗೂ ಮತ್ತು ಅನ್ನದಾತ ಪ್ರಭುಗಳಾಗಿರ್ತಕ್ಕಂಥ ನಿರ್ಮಾಪಕರು ಎಲ್ಲರಿಗೂ ಶರಣಾರ್ಥಿಗಳಾಗಿರ್ತೀನಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಮತ್ತೆ ಸ್ನೇಹಿತರಿಗೂ, ಅಕ್ಕ ತಂಗಿ, ಅಣ್ಣ ತಮ್ಮರಿಗೂ ಈ ನಟರಾಜನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಮಾಧ್ಯಮ ಮಿತ್ರದವರಿಗೂ ವಂದನೆಗಳು. ಹಾಗೂ ಗಣೇಶ್ ಸರು, ನಮ್ಮ ನಿರ್ದೇಶಕರು ಸರ್ಗೆ, ಆಮೇಲೆ ಜಯರಾಮಣ್ಣ ಅವ್ರಿಗೆ, ನಮ್ಮ ನಿರ್ದೇಶಕರು ಕೋ ಡೈರೆಕ್ಟ್ರು ದಿಲೀಪ್ ಅವ್ರಿಗೆ, ಎಲ್ಲರಿಗೂ ವಂದನೆಗಳು. ನಮ್ಮ ಜಯರಾಮಣ್ಣನ ನಾವು ಸುಮಾರು ಸಿನಿಮಾದಲ್ಲಿ ನೋಡಿದ್ದೀವಿ, ಸೀರಿಯಲ್ಗಳಲ್ಲೆಲ್ಲ ನೋಡಿದ್ದೀವಿ. ಖುಷಿಯಾಗಿ ಅವರು ಹೇಳ್ಕೊಟ್ಟಿದ್ದ ಆಕ್ಟ್ ಮಾಡ್ತಾಯಿದ್ರು. ಈಗ ಅವ್ರಿಗೆ ಒಂದು ಪ್ರಮುಖ ಪಾತ್ರ ಇದ್ರಲ್ಲಿ ಸಿಕ್ಕಿದೆ. ಹೀರೋ ಅನ್ನೋದ್ರಲ್ಲಿ ತಪ್ಪಾಗಲಾರದು. ಸಂಪೂರ್ಣ ಹಾಸ್ಯಮಯ ಇದೆ ಇದರಲ್ಲಿ. ಒಂದು ಹಳ್ಳಿಲಿ ನಡೆಯೋ ಒಂದು ಮದುವೆ ಕತೆ ಇದಾಗಿರುತ್ತೆ. ತುಂಬ ಚೆನ್ನಾಗಿ ಲೈನ್ ಮಾಡ್ಕೊಂಡಿದ್ದಾರೆ ಸಾರು. ದಿಲೀಪ್ ಅವರು ಇದಕ್ಕೆ ತುಂಬ ಸಹಕಾರ ಮಾಡ್ತಿದ್ದಾರೆ. ಮತ್ತು ಎಲ್ಲರದು ನಿಮ್ಮ ಮಾಧ್ಯಮದವ್ರದ್ದು ಮತ್ತು ಎಲ್ಲ ಕಲಾವಿದರದ್ದು ಸಹಕಾರ ಬೇಕು. ನಮ್ಮ ಜಯರಾಮಣ್ಣನ ಬೆಳೆಸೋಣ, ಆರಿಸೋಣ. ಎಲ್ಲರಿಗೂ ನಮಸ್ಕಾರ.
ಕೋಟಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನಾನು ಈಗಾಗಲೇ, ನನ್ನ ಹೆಸರು ಕನಸು ರಮೇಶ್ ಅಂತ, ಈ ಒಂದು ಮದುವೆ ಕತೆ ನಿರ್ದೇಶನವನ್ನು ಮಾಡ್ತಾ ಇದ್ದೀನಿ.
ಈಗಾಗಲೇ ನಾನು ಅಯುಕ್ತ ಎಂಬ ಕನ್ನಡ ಚಿತ್ರವನ್ನು ನಿರ್ದೇಶನ ಮಾಡಿ ಅದು ಉತ್ತರ ಕರ್ನಾಟಕದಲ್ಲಿ 5 ವಾರಗಳ ಭರ್ಜರಿ ಪ್ರದರ್ಶನವನ್ನು ಕಾಣ್ತು, ಯಶಸ್ವಿ ಕೂಡ ಆಗಿದೆ. ಇದಾದ ನಂತರ ನಾನು ಒಂದು ಲವ್ ಸಬ್ಜೆಕ್ಟ್ ಮಾಡಬೇಕು, ಒಂದು ಕತೆ, ಒಂದು ಲವ್ ಸಬ್ಜೆಕ್ಟ್ ತುಂಬ ಚೆನ್ನಾಗಿದೆ. ಲವ್ ಸಬ್ಜೆಕ್ಟಲ್ಲಿ ತಾಯಿ ಸೆಂಟಿಮೆಂಟು, ತಂದೆ ಸೆಂಟಿಮೆಂಟ್ ಹೇಗಿರುತ್ತೆ ಅನ್ನೋ ಒಂದು ಕಥೆನ ಮಾಡಬೇಕು ಅಂತ ನಾನು ಹೊರಟಿದ್ದೆ. ಆ ಟೈಮಲ್ಲಿ ನನಗೆ ಪರಿಚಯ ಆದವರು, ಅಂದರೆ ಹಿಂದಿನಿಂದಲೂ ಪರಿಚಯ, ಮಧ್ಯ ಪರಿಚಯ ಆದವರು ದಿಲೀಪ್ ಸಂಜೀವ್ ಅಂತ. ಅವರೀಗ ನಮ್ಮ ಫಿಲಮ್ನಲ್ಲಿ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಸರ್ ನಿಮ್ಗೆ ಈ ವಯಸ್ಸಲ್ಲೇ ಯಾಕೆ ಇದು ಲವ್ ಸ್ಟೋರಿ, ಒಂದು ಕಾಮಿಡಿ ಯಾಕೆ ಮಾಡಬಾರ್ದು ನೀವು, ಕಾಮಿಡಿ ಸಬ್ಜೆಕ್ಟ್ ತಗೊಳ್ಬೋದು ಸರ್ ಅಂತ ಹೇಳಿದ್ರು. ನನಗೆ ಹೌದು ಅನ್ನಿಸ್ತು. ನಮ್ಗೆ ಈಗ ಈ ವಯಸ್ಸಲ್ಲಿ ಯಾಕೆ ನಾನು ಲವ್ ಸ್ಟೋರಿ ಬೇಡ, ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಂಡು ಇವತ್ತೆಲ್ಲ ಥಿಯೇಟ್ರಿಗೆ ಹೋಗೋರು ನಗಕ್ಕೆ ಹೋಗ್ತಾರೆ ಹೊರತು ಅಲ್ಲಿ ಕಷ್ಟ ಸುಖ ಅಳೋದನ್ನ ನೋಡೋಕೆ ಯಾರು ಇಷ್ಟಪಡಲ್ಲ. ಈ ಒಂದು ಇದರಲ್ಲಿ ಒಂದು ಕಾಮಿಡಿ ಸಬ್ಜೆಕ್ಟ್ ತಗೊಳ್ಳೋ ಸರ್ ಅಂತ ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳೋದು, ಸರ್ ಟೈಟ್ಲ್ ಇಟ್ಟದ್ದು ಅವರೇನೆ, ಒಂದು ಮದುವೆ ಕತೆ ಅಂತ. ಒಂದು ಮದುವೆ ಕತೆ ಅಂತ ಮಾಡೋದು ಹೆಂಗೆ ಸರ್ ಅಂತಂದು. ಅವಾಗ ನಾನು ಹೇಳಿದೆ, ಒಂದು ಮದುವೆ ಕತೆ ಅಂತಂದ್ರೆ ಇದು ಚೆನ್ನಾಗಿದೆ ಟೈಟ್ಲು, ಬಟ್ ಅದಕ್ಕೆ ಕತೆನ ಈ ರೀತಿ ಜೋಡಿಸೋಣ ಅಂತೇಳಿ ಆ ಒಂದು ಸಬ್ಜೆಕ್ಟನ್ನು ಅವರು ನಾವು ಚರ್ಚೆ ಮಾಡಿದ್ವು. ಅದು ತುಂಬ ಅದ್ಭುತವಾಗಿ ಬಂತು. ಆ ಚರ್ಚೆ ಏನಪ್ಪಾ ಅಂತಂದ್ರೆ, ಇವತ್ತು ಎಲ್ಲರೂ ಊರಿನಲ್ಲಿ ಕೇಳಿರ್ಬೋದು, ಒಂದೊಂದು ಹಳ್ಳಿನಲ್ಲಿ 30ರಿಂದ 40, 40ರಿಂದ 50 ಗಂಡು ಮಕ್ಕಳು ಮದುವೆ ಇಲ್ದೇನೆ 45 ವರ್ಷ ಆದ್ರೂ ಕೂಡ ಮದುವೆ ಇಲ್ದೇನೆ ಮಕ್ಕಳಿದ್ದಾರೆ. ನೀವು ಇದು ಕಲ್ಪನೆ ಅಲ್ಲ, ಇದು ವಾಸ್ತವ. ಪ್ರತಿ ಒಂದು ಊರಿನಲ್ಲೂ 40ರಿಂದ 50 ವರ್ಷ ಆಗಿರ್ತಕ್ಕಂಥ ಗಂಡು ಮಕ್ಕಳು ಮದುವೆ ಇಲ್ದೇನೆ ಇದ್ದಾರೆ. ಯಾತಕ್ಕೆ ಅಂತಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಿ? ಜಮೀನ್ ಕೆಲಸ, ನಾವು ಹೆಣ್ಣು ಕೊಡಲ್ಲ. ಅವರು ರೈತರೇ, ಅವ್ರ ಮೇಲೂ ಗಂಡು ಮಕ್ಳಿವೆ, ಅವ್ರ ಗಂಡು ಮಕ್ಳಿಗೆ ಹೆಣ್ಣಿಲ್ಲ. ಬಟ್ ಬೇರೆಯವ್ರು ಬಂದು ಅವ್ರ ಮಗಳನ್ನ ಕೇಳಿದಾಗ, ಇಲ್ಲ ನಾವು ರೈತರಿಗೆ ಹೆಣ್ಣು ಕೊಡಲ್ಲ, ಯಾವ್ದಾದ್ರು ಕೆಲಸದಲ್ಲಿರ್ಲಿ, ಆಮೇಲೆ ಯಾವ್ದಾದ್ರು ಕಂಪ್ನಿಯಲ್ಲಿ ಇರಲಿ, ಅದು ಸಿಟಿಲಿ ಇರಲಿ, ಈ ಥರ ಆದಾಗ ಯಾವ ರೀತಿ ಮದುವೆ ಮಾಡೋದು ಮಕ್ಕಳಿಗೆ? ಕೊನೆಗೆ ಒಂದು ಊರಿನಲ್ಲಿ ಒಬ್ಬರಿಗೆ ಮದುವೆ ಫಿಕ್ಸ್ ಆಗುತ್ತೆ, ಅದು ಗೌರ್ಮೆಂಟ್ ಕೆಲಸದವ್ರಿಗೆ. ಆ ಮದುವೆ ಫಿಕ್ಸ್ ಆದ ಮೇಲೆ ಆ ಮದುವೆನ ಮಾಡಕ್ಕೆ ಚೌಟ್ರಿಗೆ ಹೋಗ್ತಾರೆ, ಆ ಚೌಟ್ರಿಯಿಂದ ಹೊರಗಡೆ ಬರ್ತಾರೆ. ಇಷ್ಟೇ ಕತೆ. ಆ ಚೌಟ್ರಿಗೆ ಹೋದ್ಮೇಲೆ ಆ ಮದುವೆ ಯಾವ ರೀತಿ ಆಗುತ್ತೆ, ಅಲ್ಲಿ ಏನೇನೋ ಘಟನೆಗಳು ನಡೀತವೆ, ಇವೆಲ್ಲ ಫುಲ್ಲು ಸಸ್ಪೆನ್ಸ್ ಆಗಿ ತೆಗ್ದಿದ್ದೀವಿ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು, ಸರ್ಕಾರಿ ಕೆಲಸದವ್ರಿಗೆ ಕೊಡಬೇಕು ಅಂತ ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡಿರೋರು, ಅವರು ಹೆಣ್ಣು ಮಕ್ಕಳು ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ, ಅದು ಈಗ ಎಷ್ಟು ಒಂದೊಂದು ಊರಿನಲ್ಲಿ ಎಷ್ಟೆಷ್ಟು ಪ್ರಚಲಿತದಲ್ಲಿ ಸಮಸ್ಯೆಗಳನ್ನ ಕಾಡ್ತಾ ಇದ್ದಾರೆ. ಇವೆಲ್ಲ ಒಂದು ನೈಜ ಘಟನೆಗಳನ್ನ ಆಧಾರವಾಗಿ ಇಟ್ಕೊಂಡು ಸತ್ಯಕ್ಕೆ ಹತ್ರವಾಗಿ ಬಹಳ ಸೂಕ್ಷ್ಮವಾಗಿ ಈ ಕಥೆಯನ್ನ ಎಣ್ದಿದ್ದೀವಿ. ಮೊದಲು ದೃಶ್ಯ ಸ್ಟಾರ್ಟ್ ಆದ್ರೆ ಕೊನೆ ದೃಶ್ಯದವರೆಗೂ ನಕ್ಕು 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 ಸಾಕಾಗುತ್ತೆ ಜನಗಳಿಗೆ. ಮಧ್ಯೆ ಒಂದು 15 ನಿಮಿಷ ಲಾಸ್ಟ್ ಎಂಡಿಂಗ್ ಅಲ್ಲಿ ಒಂದು ಸಸ್ಪೆನ್ಸ್ ಬರುತ್ತೆ, ಅದು ತುಂಬ ಚೆನ್ನಾಗಿದೆ. ಬಟ್ ಇದು ಸಸ್ಪೆನ್ಸ್, ಥ್ರಿಲ್ಲರ್, ಲವ್ ಜೊತೆಗೆ ಕಾಮಿಡಿ, ಪ್ರತಿ ಒಂದು ಮಸಾಲೆನೂ ಇರ್ತಕ್ಕಂಥ ಒಂದು ಅದ್ಭುತವಾದ ಕತೆ. ಈ ಥರ ಕತೆ ನಾನು ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಇದುವರೆಗೂ ನೋಡಿಲ್ಲ, ಕೇಳಿಲ್ಲ. ಇದಕ್ಕೆಲ್ಲ ನಮಗೆ ಕಾರಣೀಭೂತರು ಅಂದ್ರೆ ನಮ್ಮ ದಿಲೀಪ್ ಸಂಜೀವ್ ಅವರು. ಅವ್ರಿಗೆ ನಿಜವಾಗ್ಲೂ ನಾನು thanks ಹೇಳಬೇಕು. ಇಂಥ ಕತೆನ ಮಾಡುವ ಸರ್ ಅಂತ ನನಗೆ ಬೆನ್ನು ತಟ್ಟೋದಕ್ಕೆ ಅವ್ರಿಗೆ ನಿಜವಾಗ್ಲೂ ಇದು ಹೇಳಬೇಕು. ಆ ಟೈಮಲ್ಲಿ ಇದಕ್ಕೆ ಬಂಡವಾಳ ಹೂಡೋರು ಯಾರು ಏನು ಅಂತಂದ್ಬಿಟ್ಟು ನಾವು ಸಮಸ್ಯೆಯಲ್ಲಿದ್ದಾಗ ನಮಗೆ ವಿಜೇಂದ್ರ ಗೌಡ ಅವರು ಸಾಥ್ ಕೊಟ್ಟರು. ಇಲ್ಲ, ಇಂಥ ಒಂದು ಕತೆಗೆ ನಾನು ಕೈ ಜೋಡಿಸ್ತೀನಿ, ನೀವು ಯಾವುದೇ ಕಾರಣದಿಂದ ಇದು ನಿಲ್ಲಿಸಬೇಡಿ, ಇದನ್ನ ನೀವು ಬೆಂಗಳೂರಿನಲ್ಲೇ ಮುಹೂರ್ತ ಮಾಡಬೇಕು ಅಂತೇಳಿ ಇವತ್ತು ಈ ಮುಹೂರ್ತ ಕಾರ್ಯ ಬಹಳ ಅದ್ಭುತವಾಗಿ ನಡೆದಿದೆ. ಇದಕ್ಕೆಲ್ಲ ಕಾರಣೀಭೂತರಾದಂಥ ಕಲಾ ಮಾಧ್ಯಮ, ತಮ್ಮಂಥ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮಾಧ್ಯಮ ಮಿತ್ರರಿಗೆ, ಅದರ ಜೊತೆಯಲ್ಲೇ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಹಿರಿಯ ಕಲಾವಿದರು ಹಾಗೂ ಕಿರಿಯ ಕಲಾವಿದರು ಎಲ್ಲರೂ ಸಮ್ಮಿಶ್ರಣ, ಎಲ್ಲರನ್ನ ಒಂದು ಚಿತ್ರದಲ್ಲಿ ತೋರಿಸಿ ಈ ಒಂದು ಚಿತ್ರವನ್ನ ಯಶಸ್ವಿ ಮಾಡಬೇಕು ಅಂತ ನಮ್ಮ ಕನಸು ರಮೇಶ್ ಅವರ ಏನು ಅಂದ್ಕೊಂಡಿದ್ದಾರೆ. ನನಗೂ ಕತೆ ಹೇಳಿಲ್ಲ, ಜಯರಾಮಣ್ಣ ಹೇಳ್ದಾಗೆ ನನಗೂ ಸ್ವಲ್ಪ ಒಂದು ಅಷ್ಟೇ ಒಂದು 5 ನಿಮಿಷದಲ್ಲಿ ಕತೆ ಹೇಳಿದ್ರು. ಆ 5 ನಿಮಿಷದಲ್ಲೇ ನನಗೆ ಆ ಚಿತ್ರಕಥೆ ಒಪ್ಪಿಗೆ ಆಯಿತು. ಸರಿ, ಇದನ್ನ ಮಾಡೋಣ ಅಂತ ನಾನು ನಮ್ಮ ನಿರ್ದೇಶಕರಿಗೆ ಹೇಳಿದೆ. ಅದಕ್ಕೆ ದಿಲೀಪ್ ಅವರು ಬಹಳ ತುಂಬಾ ಒಳ್ಳೆ ವರ್ಕರ್, ಪಾಪ ಒಂದು ದಿವ್ಸಕ್ಕೆ ಒಂದು 10 ಬಾರಿನಾದ್ರೂ ಒಂದು ಕಾಲ್ ಮಾಡಿ ಎಲ್ಲ ಈ ತರ ಆಗಿದೆ ಹೀಗಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ರು. ಇನ್ನು ಹಲವಾರು ಕಲಾವಿದರನ್ನ ಇದಕ್ಕೆ ತರಬೇಕು ಅನ್ಕೊಂಡಿದೀವಿ. ಯಾಕಂದ್ರೆ ಈ ದಿವಸ ಒಳ್ಳೆ ದಿವಸ ಆಗಿರೋದ್ರಿಂದ ಈ ಡೇಟು ಬಿಡಬಾರ್ದು, ಪೂಜೆ ಮಾಡಬೇಕು ಅಂದ್ಬಿಟ್ಟು ಇವತ್ತೇ ಪೂಜೆ ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕತೆ ಅನುಸಾರವಾಗಿ ಯಾರ್ಯಾರು ಕಲಾವಿದರನ್ನ ಇದಕ್ಕೆ ಅಳವಡಿಸ್ಕೋಬಹುದು ಅದನ್ನ ಮಾಡಕ್ ಹೊರಟಿದೀವಿ. ಅದಕ್ಕೂ ಮೊದಲಿಗೆ ನನಗೆ ಸಪೋರ್ಟ್ ಆಗಿರೋಂಥ ನಮ್ಮೆಲ್ಲರ ಸ್ನೇಹಿತರು, ಆತ್ಮೀಯರು ಇದ್ದಾರೆ. ನಮ್ಮ ರಾಜಣ್ಣವರಾಗ್ಲಿ, ನಮ್ಮ ಲಕ್ಕಣ್ಣವರಾಗ್ಲಿ, ಯೋಗಿ, ನಮ್ಮ ನವೀನ್ ಕುಮಾರ್, ನಮ್ಮ ಅಜಯ್ ಗೌಡ್ರು, ಮಂಜಣ್ಣವರು, ಬಹಳ ಇನ್ನು ಸುರೇಶ್ ಎಲ್ಲರೂ ಇದ್ದಾರೆ. ನಮ್ಮ ಇನ್ನೂ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಮಿಥುನ್ ಇದಾಗ್ಲೇ ಒಂದು 2 ಮೂವಿನ ಡೈರೆಕ್ಟ್ ಮಾಡಿದ್ದಾರೆ, ಅದು ಸಹ ಬಿಡುಗಡೆ ಆಗೋದಿಕ್ಕೆ ರೆಡಿ ಆಗ್ತಾ ಇದೆ ಮಿಥುನ್ ಅವರು. ಅದ್ರ ಜೊತೆಲೆ ಇನ್ನೊಬ್ರು ನಮ್ಮ ಆತ್ಮೀಯ ಸ್ನೇಹಿತರು ಪ್ರವೀಣ್, ಎವಿಡೆನ್ಸ್ ಈ ಚಿತ್ರದ ನಿರ್ದೇಶಕರು, ಮುಂದಿನ ತಿಂಗಳಲ್ಲಿ ಅದು ಕೂಡ ರಿಲೀಸ್ ಆಗ್ತಾ ಇದೆ. ಇವರೆಲ್ಲರನ್ನ ಒಳಗೊಂಡು ಈ ಒಂದು ಚಿತ್ರವನ್ನ ಹೇಳೋದ್ ಬೇಕಾಗಿಲ್ಲ, ತಮ್ಮೆಲ್ರಿಗೂ ಗೊತ್ತಿದೆ. ವಿಭಿನ್ನವಾಗಿ ಈ ಕತೆ ವಿಭಿನ್ನವಾಗಿದೆ ಅಂತ ಮಾತ್ರ ನಾನು ಹೇಳ್ತೀನಿ. ಈ ಚಿತ್ರಕ್ಕೆ ಏನ್ ಸಪೋರ್ಟ್ ಬೇಕು ನನ್ನ ಕಡೆಯಿಂದ, ನಮ್ಮ ನಿರ್ದೇಶಕರಾಗ್ಲಿ, ನಮ್ಮ ದಿಲೀಪ್ ಕೋರ್ಟ್ ಡೈರೆಕ್ಟರ್ಗಾಗ್ಲಿ, ನನ್ನ ಕಡೆಯಿಂದ ಫುಲ್ ಸಹಕಾರ ಇದೆ ಅಂತ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಈಗ ಒಂದು ಮದುವೆಯ ಕತೆಗೆ ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ಬೇಕು. ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ನಮ್ಮನ್ನ ಸಪೋರ್ಟ್ ಮಾಡಿ ಈ ಮೂವಿನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಧನ್ಯವಾದಗಳು. ಹಾ ಸರ್, ಇವರು ಅಂದ್ರೆ ಫುಲ್ ಕಾಮಿಡಿ ಸಬ್ಜೆಕ್ಟ್ ಅಲ್ಲಿ ಹೋಗುತ್ತೆ. ಅಂದ್ರೆ ಒಂದ್ ಹಳ್ಳಿಲಿ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ, ಅವಳು ಏನೇನ್ ಅಂದ್ರೆ ಅವಳು ಪ್ರೀತಿ ಇದ್ರು ಕೂಡ ಅಲ್ಲಿ ಆದ್ರೂ ಅವಳು ಹೇಗೆ ಅವಳು ಸಫರ್ ಪಡ್ತಾಳೆ, ಎಲ್ಲರ ಬಲವಂತಕ್ಕೆ ಅವಳು ಹೇಗ್ ಮದ್ವೆ ಆಗ್ತಾಳೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ. Thank you.